ಎಲ್ಲಿ ನೋಡಿ, ನಮ್ಮ ಯಾರು ಸ್ಟೇಟ್ ಚಾಂಪಿಯನ್, ಯಾವ್ದ್ರಲ್ಲಿ? ಟೆನ್ನಿಸ್ ಅಲ್ಲಿ ಯಾವ್ದು ಸ್ಟೇಟ್ ಲೆವೆಲಿಗೆ ಆಯ್ಕೆ ಆಗಿದ್ದಾನೆ ಈಗ. ಇವನಿಗೆ ಒಂದು ಆಲ್ the best ಹೇಳಿ. ಹಾಗೇನೆ ಈಗ ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದಾನೆ. ಟೇಬಲ್ ಟೆನ್ನಿಸ್ ಮತ್ತೆ ಚೆಸ್ ಅಲ್ಲಿ ಆಯ್ತಾ, ಎರಡರಲ್ಲಿ ಆಯ್ಕೆ ಆಗಿದ್ದಾನೆ. ಅವನ ಅಕ್ಕ ಅಲ್ಲಿ ಮುಖ ಮುಚ್ಕೊಳ್ತಾ ಇದ್ದಾಳೆ. ಈಗ ನಾವು ಮೀನು ಹಿಡಿಲಿಕ್ಕೆ ಹೋಗ್ತದೆ ಈ ಮಳೆಗೆ. ಸ್ವಲ್ಪ ಮಂದಿ ಹೋಗಿದ್ದಾರೆ ಅಲ್ಲಿ, ಹೋಗುವ, ನೀವು ಕೂಡ ಬನ್ನಿ. ಅವನು ಕೂಡ ಮುಚ್ಕೊಂಡ ಮುಖನ. ಇದು ನೋಡಿ ಪೆಜತ್ಯಾರ್ ಗುಂಡಿ. ಅಲ್ಲಿಗೆ ನಮ್ಮ ಮಕ್ಕಳೆಲ್ಲ ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ. ಅವರಿಗೆ ಅವರ ಬಾಲ್ಯದ ನೆನಪಾಯ್ತಂತೆ. ಬಾಲ್ಯದಲ್ಲೆಲ್ಲ ಮೀನು ಹಿಡಿದು ಇದಕ್ಕೆ ಕೆರೆಗೆಲ್ಲ ಹಾಕ್ತಾ ಇದ್ರಲ್ಲ, ಅದು ನೆನಪಾಗ್ಬಿಟ್ಟು ಈಗ ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ. ಕೆರೆ ಅವ್ರದ್ದು ಬಾವಿ ಎಲ್ಲ ಕ್ಲೀನ್, ನೀರ್ ಕ್ಲೀನ್ ಆಗಿರ್ಬೇಕಂತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡದಾಗಿದ್ದಾರೆ, ಆದ್ರೆ ಸದ್ಯಕ್ಕೆ ಚಡ್ಡಿಯಲ್ಲೇ ಇದ್ದಾರೆ, ಕಂಬಳಿಯಲ್ಲಿ ಇಲ್ಲ. ಚಡ್ಡಿ ಅದೊಂದು ಮಾತ್ರ ಮಗು ತರ ಇದೆ, ಮತ್ತೆಲ್ಲ ದೊಡ್ಡ ದೊಡ್ಡದಾಗಿದ್ದಾವೆ. ಮೀನು ಹಿಡಿಲಿಕ್ಕೆ ಬಂದು ಈಗ ಎಷ್ಟು ಮೀನು ಹಿಡಿತಾರೋ ನೋಡ್ಬೇಕು. ಆಗ ಮಾತ್ರ ದೊಡ್ಡದಾಗಿ ಹೇಳಿದ್ರು ತಿನ್ಲಿಕ್ಕೆ ಮೀನು ಹಿಡಿಯುದು ಅಂತ. ಈಗ ನೋಡಿದ್ರೆ ಬಾವಿಗೆ ಹಾಕ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದು ದೊಡ್ಡದಾದ್ಮೇಲೆ ತಿನ್ನುವ. ಸರಿ, ಹಿಡಿಯುವ ಈಗ. 2 ವರ್ಷದ ಹಿಂದೆ ನಾವು ಮೀನು ಹಿಡಿದಿದ್ದೆವು, ನೀ ನೋಡಿರ್ಬೋದು. ಹೆಂಗಸರೇ ಸೇರಿ ಎಲ್ಲ ಮೀನು ಹಿಡ್ದದ್ದು. ಆಗ ಸಾಂಬಾರ್ ಮಾಡ್ಲಿಕ್ಕೆಲ್ಲ ಸಿಕ್ಕಿತ್ತು, ಈಗ ಇಲ್ಲ. ಯಾವಾಗ ಅಂತ ಹೇಳ್ತಾ ಇದ್ದಾಳೆ. ಬೇಕಿದ್ರೆ ನಾನು ಲಿಂಕ್ ಹಾಕ್ತೇನೆ ಇಲ್ಲಿ, ನೀವು ನೋಡ್ಬೋದು ಅದನ್ನು. ಅದರಲ್ಲಿ ಮುನ್ನಿ ಅಮ್ಮ ಅಪ್ಪತ್ತಿಗೆಲ್ಲ ಇದ್ರು. ಈ ಬಾರಿ ಮಕ್ಕಳೆಲ್ಲ ಹಿಡಿದು, ಹಾಗಾಗಿ ಚಿಕ್ಕ ಚಿಕ್ಕ ಮೀನು ಹಿಡಿತಾರಂತೆ. ನೋಡ ಎಷ್ಟು ಹಿಡಿತಾರೆ ನೋಡ. ಇಳಿದ್ರು ನೀರಿಗೆ. ಅಲ್ಲಿ ಮಳೆ ಬರ್ತಾ ಇದೆ. ಒಬ್ಳು ಬೈತಾ ಇದ್ದಾಳೆ ನಂಗೆ, ಸುಮ್ ಸುಮ್ಮನೆ ಸುಳ್ಳು ಹೇಳ್ತೀರಾ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜ. ಒಂದು ವಿಡಿಯೋ ಅವತ್ತೇ ಮಾಡಿದ್ವಿ, ಅದನ್ನು ಹಾಕಿದ್ದೇನೆ ಕೂಡ. ಒಳ್ಳೆ ಓಡಿತ್ತದು. ಇದೇ ಹೇಗುಂಟು ಗೊತ್ತಿಲ್ಲ. ಪಾಪ ಮಕ್ಕಳು ಬಾವಿಗೆ ಹಾಕ್ಲಿಕ್ಕಲ್ಲ ಹಿಡಿತಾ ಇರೋದು, ಹಾಗಾಗಿ ನಾವು ಅವರನ್ನು ಅಂತ ಹೇಳಿಗಾಗುದಿಲ್ಲ. ಇಡಿ ನೋಡ, ಇಡಿ ಅಕ್ಕ ನೋಡು, ಅಷ್ಟು ಚಂದ ಕಾಣ್ತದೆ. ನಂಗೆ ಇಲ್ಲಿಗೆ ಕಾಣ್ತದೆ ಮಾರ್ರೆ ಅಷ್ಟು.
ಅಲ್ಲಿ ಎಲ್ಲಿ ಉಂಟು ಅದು? ಒಂದು ಎರಡು ಇತ್ತು ಅಷ್ಟೇ ಮೀನು.
ಉಂಟು, ನೀನು ಹಾಗೇನೆ ಕೆಳಗೆ ಹಾಕು.
ಅಲ್ಲಿ
ಮೇಲಿಂದ ಇಡಿಸು ಮೇಲೆ. ಈ ರೋಹನ್ ಬಾ.
ಇಲ್ಲ, ಹೋಯ್ತು.
ಮೀನು ಎಂತ ಸಹ.
ಹೌದಾ?
ಮೂರು ಮೂರು ಬಂತು.
ಓ, ನೋಡ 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 ನೋಡೋಣ. ಓಡಿಸ ತೋಡಿಸ ನೋಡ, ಮಕ್ಕಳು ಎಷ್ಟು ಮೀನು ಹಿಡಿದ್ರು ತೋಡುವ. ನೋಡಿಸು ಮಾರ್ರೆ.
ಮೀನು ಹಿಡಿಲಿಕ್ಕೆ ಹೋಗೋದು ಅಂತ ಮಕ್ಕಳು ಪ್ಲ್ಯಾನ್ ಮಾಡಿದಾಗ ಜೋರಾಗಿ ಮಳೆ ಬಂತು. ಹಾಗಾಗಿ ತೊರೆ ಪೂರ್ತಿ ನೀರು, ಸ್ವಲ್ಪ ಮಡ್ ಥರ ನೀರು ಬಂತು. ಹಾಗಾಗಿ ಪಾಪ ಮಕ್ಕಳಿಗೆ ಸರಿಯಾಗಿ ಅಲ್ಲಿ ಮೀನು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಮೀನು ಹಿಡಿಲಿಕ್ಕೇ ಆಗಲಿಲ್ಲ.
ಬಂತಾ? ಅಲ್ಲ, ಖಾಲಿ ಆಯ್ತು ಮೀನು.
ಅದರೊಟ್ಟಿಗೆ ಈಗ ತುಂತುರು ಮಳೆ ಬೀಳ್ತಾನೇ ಇದೆ. ಆದರೂ ಮಕ್ಕಳು ಅದನ್ನು ಲೆಕ್ಕಿಸದೆ ಮೀನು ಹಿಡಿಯೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ.
ಹೂವು ಬೇಕಾ ಹೂವು?
ರಜೆ ಬೇರೆ ಇತ್ತು, ಸಂಡೇ ಇದು ಮಾಡಿರುವಂಥ ವ್ಲಾಗ್ ಇದು.
ಹೂವು ನೋಡೋಣ.
ಹಾಗೆ ಅಲ್ಲಿ ಸಿಗಲಿಲ್ಲ ಅಂತ ಹೇಳಿ ಈಗ ಬನದ ಹತ್ರ ಬರ್ತಾ ಇದ್ದೇವೆ. ಇಲ್ಲಿ ನಾವು ಮೊದಲು ಈಜ್ತಾ ಇದ್ದೇವಲ್ಲ ಅಲ್ಲಿಗೆ, ಅಲ್ಲಿ ಸಿಗ್ತದಾ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೋಡ್ತಾ ಹೋಗಿ ಹಾಗೇನೆ ತೋಟದಲ್ಲೆಲ್ಲ ಸಿಕ್ಕ ಸಿಕ್ಕ ಕೆರೆಗಳನ್ನು ನೋಡ್ತಾ, ಚಿಕ್ಕ ಚಿಕ್ಕ ಬಾವಿಗಳನ್ನೆಲ್ಲ ನೋಡ್ತಾ ನೋಡ್ತಾ ಹಾಗೇನೆ ಬಂದೆವು.
ನಮ್ಮ ಚಡ್ಡಿ ಗ್ಯಾಂಗ್ ಈಗ ನಿರಂತರ ಮೀನಿನ ಹುಡುಕಾಟದಲ್ಲಿ ಸಾಗಿವೆ. ಪಾಪ ಮೀನು ಸ್ವಲ್ಪ ಸಿಕ್ಕಿದೆ ಅವರಿಗಿಂತ ಚಿಕ್ಕ ಚಿಕ್ಕ ಮೀನುಗಳು.
ಆ ನೀರನ್ನು ನೋಡಿದ್ರಂತೂ ಫುಲ್ಲು ಕ್ಲೀನು ನೀಲಿ ನೀಲಿಯಾಗಿರುವಂಥ ನೀರು.
ಇದ್ರಲ್ಲಿಲ್ವಾ?
ಈಜುವ ಅಂತ ಅನಿಸ್ತಾ ಇತ್ತು, ಆದರೆ ಅದರಲ್ಲಿ ಈಜಲಿಕ್ಕೆ ಹೋದರೆ ಹಿಡ್ಕೊಳ್ಳಿಕ್ಕೆ ಜಾಗ ಇಲ್ಲ ಅದರಲ್ಲಿ.
ಹಾ, ಹೇಗುಂಟು?
ಮಕ್ಕಳಿಗಂತೂ ಆಸೆ ಆಯಿತು ನೋಡಿ, ನೀವು ಕೂಡ ನೋಡಿರ್ಬೋದು.
ಎಬಿ ಕೊನೆಯ ಪ್ರಯತ್ನದಲ್ಲಿ ನಮ್ಮ ಚಡ್ಡಿ ಗ್ಯಾಂಗ್ ಸಾಗಿದೆ ಈಗ.
ಈಗ ಅಲ್ಲೆಲ್ಲ ಮೀನು ಸಿಕ್ಕಿಲ್ಲ ಅಂತೇಳಿ ಕೊನೆಯದಾಗಿ ಇಲ್ಲಿ ಒಂದು ಪ್ರಯತ್ನ ಮಾಡುವ ಅಂತ ಇಲ್ಲಿಗೆ ಬಂದರು.
ಮೀನು ಹಿಡಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾವೆ.
ಇನ್ನು ಮಧ್ಯಾಹ್ನ ನಂತರ ಅವ್ರದ್ದು ಈಜುವ ಪ್ಲ್ಯಾನ್ ಇತ್ತು.
ಪಾಪ ಕೆರೆಗೆ ಹೇಗಾದ್ರೂ ಮಾಡಿ ಮೀನು ಹಾಕ್ಬೇಕು ಅಂತ ಈ ಕಲೆಂಕು ನೀರಲ್ಲಿ ಮೀನು ಹಿಡಿಲಿಕ್ಕೆ ಹೋಗಿದ್ದಾವೆ.
ನಾನು ಮೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೆ, ಈಗಲೇ ಈಜಿಸುವ, ಮತ್ತೆ ಯಾಕೆ ವಾಪಸ್ ಅವರ ಜೊತೆ ಬರೋದು ಅಂತ.
ಮೆಲ್ಲ ಹಿಡ್ಕೊಂಡು ಇಳಿ.
ಬೆಳಿಗ್ಗೆ ಹೇಗೂ ಬಂದಿದ್ದೇವಲ್ಲ, ಮತ್ತೆ ವಾಪಸ್ ಮಧ್ಯಾಹ್ನ ಮೇಲೆ ಬಂದು ವಾಪಸ್ ಬಟ್ಟೆ ಯಾರು ಒದ್ದೆ ಮಾಡಿಕೊಳ್ಳೋದು ಅಂತೇಳಿ ನಾನು ಮೆಲ್ಲ ಅವರನ್ನೀಗ ಈಚೆ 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 ಕರ್ಕೊಂಡು ಬರ್ತಾ ಇದ್ದೇನೆ, ಅಲ್ಲಿಗೆ ಹೋಗುವ ಇಲ್ಲಿಗೆ ಹೋಗುವ ಅಂತ ಹೇಳಿ.
ನಿಮ್ಗೆ ಈಜಲಿಕ್ಕೆ ಬರುದಿಲ್ವಾ? ನೀರು ಜಾಸ್ತಿ ಉಂಟು ಮಾತ್ರ, ಗುಂಡಿಂಟು ಗುಂಡಿಂಟು. ನೋಡ ಬಂದ್ರೆ ನೋಡ ಸೈಡಿಗೆ ಹೋಗಿ.
ಅವರು ಇಲ್ಲಾಂದರೆ ಮಧ್ಯಾಹ್ನ ಊಟ ಆದ ನಂತರ ಈಜುದು ಅಂತ ಪ್ಲ್ಯಾನ್ ಮಾಡಿದ್ರು. ಹೇಗಾದರೂ ಮಾಡಿ ಮಧ್ಯಾಹ್ನ ನಂತರ ಈಜುದನ್ನು ತಪ್ಪಿಸ್ಬೇಕು ಅಂತ ಹೇಳಿ ನಾವು ಅಲ್ಲಿ ಹಿಡಿಯುವ ಇಲ್ಲಿ ಹಿಡಿಯುವ ಅಂತೇಳಿ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ಇಲ್ಲೂ ಪಾಪ ಅವರಿಗೆ ಮೀನು ಸಿಗಲೇ ಇಲ್ಲ.
ಹ್ಮ್.
ಒಂದೆರಡು ಮೀನು ಸಿಕ್ಕಿತೇನೋ ಚಿಕ್ಕ ಚಿಕ್ಕದು. ಇನ್ನು ಅದು ಎತ್ತುವಷ್ಟೊತ್ತಿಗೆ ಅಲ್ಲಿಂದ ಎದ್ದು ಹಾರ್ತಾ ಇತ್ತು ಮೀನೆಲ್ಲ. ಹಾಗೆ
ಇವಳದೊಂದು.
ಇನ್ನು ನೀರು ನೋಡಿದ ತಕ್ಷಣ ಹಾಗೆ ಅಲ್ಲ ಮಕ್ಕಳು ನೋಡಿ, ಇಲ್ಲೂ ಅಷ್ಟೇ ಅವರು ಈಜುದನ್ನು ಬಿಡಲಿಲ್ಲ.
ಹ್ಮ್. ನಾಗಬನ ಕಾಣ್ತಾ ಇರ್ಬೋದು ನಿಮ್ಗೆ ಅಲ್ಲಿ ನಾಗಬನ.
ಇಲ್ಲಿ ನೀವು ನಾಗಬನ ನೋಡ್ತಾ ಇರ್ಬೋದು ನಮ್ಮದು.
ನೀರು ನೋಡಿದ ತಕ್ಷಣ ಮಕ್ಕಳು ಮರಲಾಗ್ತಾರೆ ನೋಡಿ ಹೇಗೆ ಮರಲಾದ್ರು ಅಂತ.
ಇಲ್ಲಿ ಅವರೆಲ್ಲ ಒದ್ದಾಡೋದು ನೋಡಿ ನನಗೂ ಖುಷಿ ಆಯ್ತು.
ಎಲ್ಲಿ ತನಕ ಹೋಗ್ತದೆ ನೋಡ,
ಇನ್ನು ಇಲ್ಲಿಂದಲೇ ಅವರನ್ನು ಮೆಲ್ಲ ಈಜಿಸಿ ಹಾಗೇನೆ ಕರ್ಕೊಂಡು ಹೋಗುವ ಅಂತ.
ಎಷ್ಟು ಲಾಂಗ್ ಈಜ್ಲಿಕ್ಕೆ ಆಗ್ತದೆ ನೋಡ ನಮ್ಮ ಇವನಿಗೆ.
ನಾವೇನು ಬೇಕು ಅಂತ ಇಲ್ಲ, ಅವರೇ ಈಜ್ತಾರೆ, ಆದರೆ ಅವ್ರಿಗೊಂದು ಖುಷಿ ಜೊತೆಯಲ್ಲಿದ್ದರೆ ಅಷ್ಟೇ, ಅದಕ್ಕೆ ಅಂತ ನಾವು ಹೋಗ್ತೇವೆ.
ಹೋಗ್ಲಿ, ಹೋಗು ಹೋಗು, ನೀನ್ ಕೂಡ ಹೋಗ ರೋಹನ್, ಹೋಗ.
ಅದರೊಟ್ಟಿಗೆ ನನ್ನ ಮಗ ಒಬ್ಬನೇ ಹೋಗೋದಿಲ್ಲ ಅವರೊಟ್ಟಿಗೆ, ಹಾಗಾಗಿ ನಾನು ಹೋಗಲೇಬೇಕು ಅವ್ರ ಜೊತೆ ಹೋಗಬೇಕಿದ್ರೆ, ಅವನು ಈಜಬೇಕಿದ್ರೆ.
ಮತ್ತೆ ಹೋಗ ಅಲ್ಲಿ ತನಕ, ಚಾಲೆಂಜ್ ನಿಂಗೊಂದು. ನೀನ್ ಅಲ್ಲಿ ಅಲ್ಲಿ ಈಜುವ.
ಹೀಗೇನೆ ಕೆಳಗೆ ಕೆಳಗೆ ಹೋದರೆ ನಮಗೆ ಬೋಂಟ್ರ ಗುಂಡಿ ಸಿಗ್ತದೆ.
ಈಗೊಂದು ಜೋರು ತನಕ.
ಇನ್ನು ಇದಕ್ಕಿಂತ ಸ್ವಲ್ಪ ಮುಂಚೆ ಮಳೆ ಜೋರಾಗಿ ಬಂದಿದ್ದರಿಂದಾಗಿ ನೀರೆಲ್ಲ ಈ ರೀತಿ ಇದೆ, ಅಷ್ಟು ಕ್ಲೀನ್ ಆಗಿಲ್ಲ.
ಹೋಗು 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 ಹೋಗು, ಹೋಗ್ಲಿ ಅವನು ಎಲ್ಲಿ ತನಕ ಹೋಗ.
ಅದು ಪರವಾಗಿಲ್ಲ, ಈಗ ಹಿಡಿಬೇಕು.
ಈಗ ಫೈನಲ್ ಆಗಿ ನಾವು ಕೆರೆ ಹತ್ರ ಬಂದಿದ್ದೇವೆ.
ಮನನ ಬಾ ಬಾ.
ನಾನೇ ಮೀನು ಹಿಡಿದು ಕೊಡ್ತೇನೆ ಅಂತ ಹೇಳಿದೆ ಅವರಿಗೆ.
ಏ ಮೆಲ್ಲ ಮಾರೆ, ಆಯ್ತಾ ಇದು
ಹಾಗೆ ಇಲ್ಲಿ ಬಂದು ಮುನ್ನಿ ಕೂಡ ಹೇಳಿದ್ರು ಇಲ್ಲಿಗೆ ಹೋಗುವ ಅಂತ, ಇಲ್ಲಿ ಮೀನು ಜಾಸ್ತಿ ಇದೆ ಅಂತ.
ಮೀನು ಸುಮಾರು ಉಂಟು, ಆದ್ರೆ ಜಾಗ್ರತೆ.
ಇಲ್ಲೂ ಏನು ಹಿಡಿಯುವುದೇನು ಅಷ್ಟು ಸುಲಭ ಇರಲಿಲ್ಲ ನಮಗೆ. ಅದು ಸ್ವಲ್ಪ ಹಿಡಿದೆವು ಅಂತ ಹೇಳ್ಬೋದು.
ಏಕ ತುಂಬಾ ಜಾರ್ತದೆ ಅಲ್ಲಿ ಮತ್ತೆ ಗುಂಡಿ ಕೆಳಗೆ.
ನಾನು ಇಲ್ಲಿ ತನಕ ನಾನು ನೀರಿಗೆ ಇಳಿದಿರಲಿಲ್ಲ, ಇಲ್ಲಿ ಮಾತ್ರ ಇಳಿಬೇಕಾಯ್ತು.
ಬೇಡ.
ಇಲ್ಲಿ ನಾನು ಹೇಳಿದಲ್ಲ ಅಲ್ಲಿ ಹೋಗಿ ಹಿಡಿಯುವ ಅಂತ.
ಹಿಡ್ಕೊಳ್ಳಿಕ್ಕೆ ಅಲ್ಲಿ ಅರ್ಧ ತನಕ ಇರುದು ಅಲ್ಲಿ ಪೈಪ್ ನೋಡಿ.
ಅದನ್ನ ಅವ್ರು ಹಿಡ್ಕೊಂಡ್ರೆ ನಮ್ಗೆ ಇಳಿಬೋದಲ್ಲ ಪೈಪನ್ನಾದ್ರು.
ಪಾಪ ಇವರು ಸ್ವಲ್ಪ ಹಿಡಿದ್ರು, ನಾನು ಸ್ವಲ್ಪ ಹಿಡಿದೆ. ಹಾಗೆ ಆಚೆಯಿಂದ ಮೀನು, ನಾವು ಮೀನು ಹಿಡಿತಾ
ಬರ್ತದೆ ಇರು.
ಎಂತ ಬೇಡ, ಹಾಕ್ಬೇಡ.
ಇರಬೇಕಿದ್ರೆ ಆಚೆಯಿಂದ ಪಾರ್ವತಕ್ಕ ಮತ್ತು ಅಕ್ಕೋತಿಗೆ ಬಂದರು. ಅವರು ಸ್ವಲ್ಪ ಪ್ಲ್ಯಾನ್ ಎಲ್ಲ ಹೇಳಿಕೊಟ್ರು, ಹಾಗೆ ಮಾಡಿ ಹೀಗೆ ಮಾಡಿ ಅಂತ.
ಎಂತಾದ್ರು ಹಾಕೋಣ ಅಂತ ತಿನ್ಲಿಕ್ಕೆ ತರ್ಬೋದಿತ್ತಾ?
ಎಂತ?
ನೀ ಎದ್ದೇಳು ನೀನು.
ಇನ್ನು ನನ್ನ ಮಗ ಅಂತೂ ನೀರು ಹತ್ರನೇ ಹೋಗಲಿಲ್ಲ. ಈಜೋದು ಬಿಟ್ಟರೆ ಅವನು ಮೀನು ಹಿಡಿಲಿಕ್ಕೆ ಅಂತ
ನೋಡು ಎಷ್ಟು ಮೀನು.
ಬಕೆಟ್ ಅಲ್ಲಿ.
ಹೋಗಲೇ ಇಲ್ಲ.
ಬಕೆಟ್ ಕೊಡು ನಂಗೆ ಇಲ್ಲಿ.
ಸ್ವಲ್ಪ ಹಿಡಿದ್ರು ಇಲ್ಲಿ ಕೂಡ.
ಸಣ್ಣ ಸಣ್ಣದು ಇರ್ಲಿ ಅಂತ ದೊಡ್ಡದನ್ನ ಹಾಕುವ.
ಇರ್ಲಿ.
ಕೊನೆಯಲ್ಲಿ ತೋರಿಸ್ತೇವೆ ಎಷ್ಟು ಮೀನು ಹಿಡಿದೆವು ಅಂತ,
ಸಣ್ಣ ಸಣ್ಣದು ಬೇಡವಾ ಅಂತ.
ಸಣ್ಣ ಸಣ್ಣದು ಬೇಡ.
ಬೇಡ.
ಬಾ.
ಮಕ್ಕಳು ಹಿಡಿದ್ರು ಅಂತ.
ಅದು ತುಂಬಾ ಬರೀ ಚಿಕ್ಕದಾಯ್ತಾ?
ಇದು ಬೇಡ ಇದು. ಅದೇ ಇದು ಬರೀ ಬಿಟ್ಟೆ ಉಂಟು ಅದೆಂತ.
ಆ, ನೋಡಂತೆ.
ಎಲ್ಲಿ? ಇಲ್ಲಿ ಎಷ್ಟು ಸಹ ಉಂಟು ಸಣ್ಣದು.
ಹೀಗೆ ಹಿಡ್ದು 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 ಅವರಿಗಂತೂ ಸಾಕಾಗೋಗಿತ್ತು.
ಬರ್ತದೆ ದೊಡ್ಡದು, ಇರು ಸ್ವಲ್ಪ ಹೊತ್ತು ಹಾಗೆ ಹಿಡ್ಕೊಂಡಿರಿ.
ಕೊನೆಗೆ ನನ್ನನ್ನು ಅಲ್ಲಿಂದ
ಬಂತು ಬಂತು, ಎದ್ದೇಳಿ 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 ಎದ್ದೇಳಿ.
ನೋಡಿ ಒಂದು ಮೀನು ಎಂತಕ್ಕೆಯಾ?
ಓಡಿಸಿಕೊಂಡು ಬನ್ನಿ ಅಂತ ಹೇಳಿದರು. ಸುಮ್ಮನೆ ಹಾಗೇನೆ ಜಂಪ್ ಮಾಡಿ ನಾನು
ಅದಷ್ಟು ಅದು ಹಾಗೆ ಆಗುದಿಲ್ಲ ನೀನು.
ಎಷ್ಟು ಚಿಕ್ಕ ಮೀನುಗಳು ನೋಡ.
ಸ್ವಲ್ಪ ಓಡಿಸಿಕೊಂಡು ಬಂದೆ.
ಚಿಕ್ಕ ಮೀನುಗಳು ಸುಮಾರು
ಆದರೆ ಅದು
ಅಲ್ಲಿ ಎಷ್ಟು ಸಹ ಉಂಟು.
ಉಂಟು.
ಅಲ್ಲಿ ತುಂಬಾ ಉಂಟು ಗೊತ್ತುಂಟು.
ಬಟ್ಟೆಯೊಳಗೆ ಬರ್ತಾನೆ ಇರಲಿಲ್ಲ ಮೀನುಗಳು.
ಇದೆಲ್ಲ ಏನ್ ಬರೀ ಪಿಟ್ಟೆ.
ಹಾಕೊಳ್ಳಿ.
ಇರ್ಲಿ ಇರ್ಲಿ, ಇಷ್ಟು
ನೋಡ.
ನೋಡಿ, ಇಷ್ಟಿಷ್ಟು ಚಿಕ್ಕ ಚಿಕ್ಕ ಮೀನುಗಳು
ಉಂಟಲ್ಲ ಇದು ಪರವಾಗಿಲ್ಲ.
ವಾಬೋ, ಎಷ್ಟು ಮೀನು
ತುಂಬಾ
ಸಿಕ್ಕಿದ್ದನ್ನು ಅವರು ಬೇಡ
ಸಿಕ್ಕಿತ್ತು.
ಸಿಗ್ತದ ನಿಮ್ಗೆ, ತುಂಬಾ ಆಯ್ತು.
ಅಂತೇಳಿ ಹಾಗೇನೆ ಬಿಡ್ತಾ ಇದ್ರು.
ಹೌದು, ಈಜೆ ತಕೊಂಡ್ ಬಾ.
ಈ ಥರ ಮೀನುಗಳು ತುಂಬ ಸಿಕ್ಕಿದ್ವು, ನೀವು ನೋಡ್ತಾ ಇರ್ಬೋದು.
ಅರ್ಜೆಂಟ್ ಮಾಡಬೇಡಿ.
ಇದನ್ನು ಹಾಗೇನೆ ಬಿಡ್ತಾ ಇದ್ರು, ಚಿಕ್ಕದಾಯಿತು ಅಂತ.
ಏ ಮಾರಯ್ಯ, ಕಲ್ಲಲ್ಲಿ ನಿಂತ್ಕೊಂಡಿದೀಯಾ ರೋಹನ್.
ನಾವೇ ಈಚೆ ಬರ್ತೇವೆ.
ಹಾಗಾಗಿ ಸ್ವಲ್ಪ ಕಡಿಮೆ ಅವರಿಗೆ ಮೀನು ಸಿಕ್ಕಿದ್ದು ಅಂತ ಹೇಳ್ಬೋದು.
ನಿನ್ನ ಅಪ್ಪ ನೋಡಿದ್ರೆ ಈಗ ಬೈಬೋದು ಮರಲಿಗೆ ನಮ್ದು.
ಎಲ್ಲಿ ಉಂಟು?
ಚಿಕ್ಕದ ಹಾಕ್ಬೇಡವಾ?
ಈಗ ಇಲ್ಲಿ ಚಿಕ್ಕದು ಹಾಕ್ಬೇಡ.
ಅಕ್ಕ ನೋಡಿ ನಮ್ಮ ಮೀನ್ ಹಿಡಿಲಿಕ್ಕೆ
ಮಲ್ಲ ಮೀನ್ ಸಿಕ್ಕಿದಷ್ಟೇ ನನ್ನ.
ಇಲ್ಲಿ ಅಕ್ಕೋತಿಗೆ ಪ್ಲ್ಯಾನ್ ಹೇಳಿಕೊಡ್ಲಿಕ್ಕೆ ಬಂದಿದ್ದಾರೆ ನೋಡಿ, ಹಾಗೆ ಮಾಡಿ
ಮೇಡಮ್ ಬಂದ್ರು ಮೀನ್ ಹಿಡಿಲಿಕ್ಕೆ.
ಈ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದದು ನಿನಗೆ.
ಹೀಗೆ ಮಾಡಿ ಅಂತ.
ಅವಳೆಂತ ಮಾಡಿದ್ ಗೊತ್ತುಂಟಾ?
ಹಾ ಹಾ
ಇಷ್ಟು ಮನನು ಮುಚ್ಚಾಕ್
ಈಗ ಇದಾಕು ಮುಚ್ಚಳ.
ಹಾ, ಈಗ ಈಗ ಇದು ನನ್ನ
ಮುಚ್ಚಾಕ್ ಮುಚ್ಚಾಕ್.
ಸ್ವಲ್ಪ ಹಿಡಿತಾ ಇದ್ದಾರೆ ಅಲ್ಲಿ ಪರವಾಗಿಲ್ಲ, ಇಲ್ಲಿ ಮೀನು ನೀರು ಕ್ಲೀನ್ ಆಗಿರೋದ್ರಿಂದಾಗಿ.
ಪ್ರಯತ್ನ, ನಿಮ್ಮ ಪ್ರಯತ್ನ ಅಲ್ಲ. ಹ.
ಹಾಗೇನೆ ನೋಡಿ, ಮೀನನ್ನ ಆಚೆಯಿಂದ ಓಡಿಸೋದಕ್ಕೋಸ್ಕರ ಇಲ್ಲಿ ಮೇಲೆ
ನೀರು ಇತ್ತಿನ ಮಾತ್ರ ವಾರೊಟ್ಟು ಮಾರ್ರೆ.
ಅವು ಮೂಲಿತ್ತು ನೇನೆ, ಮೂಲಿತ್ತು ನೇನೆ ಅಡ್ನೆ.
ಮಂಗಗಳು ಬೇರೆ, ಇದು ತೆಂಗಿನ ಮರದಲ್ಲಿ ಎಳೆನೀರು ಕುಡಿದು ಹಾಕ್ತಾ ಇದ್ವು.
ಇದ್ಯಾ?
ಹಾಗೆ ನೋಡಿ, ಇದು ಕೆಳಗೆ ಹಾಕಿತ್ತು, ಅದನ್ನು ನಾನು ಆಚೆ ಹಾಕಿದೆ.
ಹ್ಮ್. ಹಾ, ಎಂತ ತುರಿಸ್ತಾ ಉಂಟಾ?
ಅದು ಸ್ವಲ್ಪ ಮೀನುಗಳು ಬಂದವು, ಒಂದೆರಡೇನೋ ಹಿಡಿದ್ರು ಹಾಗೆ.
ಈಜಿತೀಯ ಒಂದು ಯಾಕೆ?
ಚಿಕ್ಕಮ್ಮ, ನೀವೊಂದ್ಸಲ ಬಿದ್ದಲ್ಲಿ ಕ್ಲೀನ್ ಮಾಡಿ ಬನ್ನಿ.
ಹೌದದೇ ಹೌದಿಲ್ಲ.
ಕಣಂಕ ಆಗ್ಬೋದಾ ಅಂತ ನೀರು.
ಇಲ್ಲ, ನಾನ್ ಬಿದ್ರೆ ಆನೆ ಬಿದ್ದಾಗೆ ಆದ್ರೆ ಮತ್ತೆ.
ಮನನ್, ಅದು ಕಾಲು ಎದುರು ಇಡಬೇಡ ನೀನು, ಅದ್ರ ಹಿಂದೆ ಇಟ್ಟಿದ್ದು. ಬಂತು. ಬಿಡು ಬಿಡು ಬಿಡು,
ಇವರ ಕತೆ ನೋಡಿ.
ಹಾಗೆ ನೋಡಿ, ಇವರದ್ದೊಂದು ಪ್ರಯತ್ನ ನೋಡಿ,
ಅದು ಬೇಡ, ಅದು ದೊಡ್ಡ ಮೀನುಗಳು ಬರ್ತಿತ್ತು.
ಇವರು ನೋಡಿ ಈಗ ದೊಡ್ಡ ಕಲ್ಲು ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಮೇಲಿಂದ ಕಲ್ಲು ಬಿಸಾಕುದಂತೆ, ಕಲ್ಲು ಬಿಸಾಕಿ ಮೀನನ್ನು ಓಡಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಕ್ಕೋತಿಗೆ.
ನಂಗೆ ಗೊತ್ತಿಲ್ಲ, ಒಟ್ಟಿಗೆ ಈಲ ಬುರ ಇರತ್ತ.
ನನ್ನ ತರಕ್ ಮಾಡೋಡ್ಚಿ.
ಅಡೆಗೆ ಹಂಚಿ ಮಾಡಿ.
ಅವರಿಗಷ್ಟೇ ಇಂತ ಈ ಥರ ಎಲ್ಲ ಅಂದರೆ ತುಂಬ ಇಷ್ಟ, ಮಕ್ಕಳೊಟ್ಟಿಗೆ ಬರೋದು, ಆಟ ಆಡೋದೆಲ್ಲ ಅಂದರೆ.
ಏ ಇಲ್ಲಿ ನೋಡಿರಾ? ಏ ರೋಹ, ಬನಾನ ಬನಾನ.
ಫೈನಲ್ ಆಗಿ ನೋಡಿ ಇಷ್ಟು ಮೀನು ಹಿಡಿದ್ರು.
ಚಿಕ್ಕಡೆ ತೋರಿಸ್ಬೇಕಿತ್ತು ನಾನು ಮೀನನ್ನು ಅದರಲ್ಲಿ ತೋರಿಸಿ.
ಸ್ವಲ್ಪ ಚಿಕ್ಕ ಚಿಕ್ಕ ಮೀನನ್ನೆಲ್ಲ ಬಿಟ್ಬಿಟ್ಟಿದ್ರಲ್ಲ, ಇಲ್ಲಾಂದರೆ ಜಾಸ್ತಿನೇ ಆಗ್ತಿತ್ತೇನೋ.
ಇದು ಬೇಡ ಸಣ್ಣದು.
ಕೊನೆಯದಾಗಿ ನನ್ನದೊಂದು ಪ್ರಯತ್ನ, ಅಲ್ಲಿಂದ ಮೀನು ಓಡಿಸಬೇಕು ಈಜಿ ಅಂತ ಹೇಳಿದರು ಮಕ್ಕಳು, ಅದಕ್ಕೆ ಈಜುತ್ತಾ ಇದ್ದೇನೆ ಇಲ್ಲಿ ಸುಮ್ಮನೆ.
ಮಲ್ಲ ಮೀನು.
ಕಪ್ಪು ಕಲರ್ ಅದ.
ಎಷ್ಟು ಮೀನುಗಳು ಬಂದು,
ಹಾ, ಬರ್ತೇನೆ ಬರ್ತೇನೆ, ಈಚೆ ಬರೋದುಂಟು.
ಆಯ್ತಾ ಮಂಡ ಹತ್ರ ಮನ ಇಟ್ಕೋ.
ಮೀನುಗಳು ಬರೋ ಬದಲಾಗಿ ಇನ್ನೂ ಆಚೆ ಆಚೆ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದವು.
ಮನನ.
ಒಂದು ಅಂಚಿದ್ರಲ್ಲಿ ಹಿಂಗೆಲ್ಲ.
ಮೀನು ಕೇರಕ್ಕೆ.
ತಿಮಿಂಗಿಲನಾ?
ಮಲ್ಲ ಮೀನು ಬತ್ತುಂಡು.
ಫೈನಲ್ ಆಗಿ ನಾನು ಸ್ವಲ್ಪ ಮೀನು ಹಿಡಿಯುವ ಅಂತ ಹೋದೆ. ಈಗ ಹಿಡ್ಕೊಂಡು ಒಂದೇ ಸ್ವಲ್ಪ ಹಿಡಿದೆವು ಅಂತ ಕಾಣ್ತದೆ ಮೀನು. ತುಂಬ ಹೊತ್ತು ಹೀಗೇನೆ ಇದ್ದೆವು. ಹೀಗೆ ಮಾಡಿ ಸ್ವಲ್ಪ ಹಿಡಿದು ಕೊನೆಯದಾಗಿ ಮಕ್ಕಳೆಲ್ಲ ಈಜಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯೂಟ್ಯೂಬರ್ ಇವರೇ ನಮ್ಮ
ಹಾ, ಒಂದು
ಸ್ವಲ್ಪ ಬೋಂಟ್ರ ಗುಂಡಿಯಲ್ಲಿ ಈಜಿ ಬರುವ ಅಂತ ಹೇಳಿ ಇಲ್ಲಿ ಬೋಂಟ್ರ ಗುಂಡಿ ಹತ್ರ ಬಂದೆವು.
ಒಬ್ಬರಿಂದ ಒಬ್ರು.
ಎಲ್ಲ ಒಬ್ಬೊಬ್ಬರೇ ಈಜಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಇಲ್ಲಿಂದ. ಇಲ್ಲಿಂದ ನನ್ನ ಮಗ ಕೂಡ ಈಜಲಿಕ್ಕೆ ಹೋದ. ಅಲ್ಲಿ ತನಕ ಅವನು ನೀರ ಹತ್ರನೇ ಹೋಗಿರಲಿಲ್ಲ, ಶೀತ ಆಗ್ತದೆ ಅಂತ. ಮಳೆಯ ನೀರು ಬೇರೆ ಅಲ್ವಾ, ಹಾಗಾಗಿ. ಇನ್ನು ಯಾವಾಗಲೂ ಅಷ್ಟೇ ಈ ರೀತಿ ಈಜೋದಕ್ಕೆ ಬರುವಾಗ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡು ಬಂದರೆ ತಲೆಗೆ ಅಷ್ಟು ನೀರು ಎಳ್ಕೊಳ್ಳೋದಿಲ್ಲ. ಪಾಪ ಮಕ್ಕಳು ಯಾರು ತಲೆಗೆ ಎಣ್ಣೆ ಹಾಕಿರಲಿಲ್ಲ, ಯಾಕಂದರೆ ಮಧ್ಯಾಹ್ನ ನಂತರ ಅವ್ರದ್ದು ಈಜೋ ಪ್ಲ್ಯಾನ್ ಇತ್ತು. ಆದರೆ ಇಲ್ಲಿ ನಾನು ಮೆಲ್ಲ ಅವರನ್ನು ಮಂಗ ಮಾಡಿ ಬೆಳಿಗ್ಗೆನೇ ಈಜುವಂಗೆ ಮಾಡಿರೋದು. ಹಾಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಹೊತ್ತು ಈಜಿ ಅದಾದ ನಂತರ ಇವಳಿಗೂ ಅಷ್ಟೇ ಚಳಿ ಜಾಸ್ತಿ ಮುನ್ನಿಗೆ ಕೂಡ. ಅವಳು ನೋಡಿ ಇಲ್ಲಿ ಇಳಿತೇನೆ ಇಳಿಯುವುದಿಲ್ಲ, ಇಳಿತೇನೆ ಇಳಿಯುವುದಿಲ್ಲ ಅಂತೇಳಿ ಫೈನಲ್ ಆಗಿ ಇಳಿದ್ಲು ಹೇಗೋ. ನೀರು ಅಷ್ಟು ಕೋಲ್ಡ್ ಆಗಿತ್ತು. ಇನ್ನು ಕಲರ್ ನೋಡಿದರೆ ಯಾರಿಗೂ ಇಷ್ಟ ಆಗಲಿಕ್ಕಿಲ್ಲ ಈಜುವ ಕಲರು ನೋಡಿ. ಕಲಿಯೋ ತನಕ ಬ್ರಹ್ಮವಿದ್ಯೆ ಅಂತೆ, ಕಲಿತ ನಂತರ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ, ಹಾಗೆ ಇವರ ಕತೆ. ಎಲ್ಲರೂ ಚಂದ ಕಲ್ತಾಗಿದೆ. ಅದಾದ ನಂತರ ಈಗೇನೆ ನೋಡಿ ಪೀಕ್ಲಾಟಿಕೆಲ್ಲ ಮಾಡುವಂಥದ್ದು. ಈಗ ಎಂಥ ನೀರಿದ್ರೂ ಅಷ್ಟೇ ಅಲ್ಲಿ ಈಜುತ್ತಾರೆ ಇವರು ಎಲ್ಲ ಮಕ್ಕಳು. ಹಾಗೆ ಇಲ್ಲಿ ಈಜಿ ಕೊನೆಯದಾಗಿ ಈಗ ಇಲ್ಲಿ ಇದರಲ್ಲಿ ಸ್ವಲ್ಪ ಹೊತ್ತು ಈಜಿದ್ರು. ನೀರೆಲ್ಲ ಹೇಗಾಗೋಗಿದೆ ನೋಡಿ. ಆಗ ಕ್ಲೀನ್ ಇತ್ತು, ಈಗ ಸ್ವಲ್ಪ ಈ ಥರ ಆಗೋಗಿದೆ. ಇಲ್ಲೆಲ್ಲ ಈಜಿ ಎಲ್ಲ ಆಗಿ ಕೊನೆಯದಾಗಿ ನಾನಿಲ್ಲಿ ಈಜಿದೆ.
ಹಾ, ಹೋಗು ಹೋಗು, ಬೇಗ ಹೋಗು ಮಾರ್ರೆ, ಬೇಗ.
ಹೀಗೆ ರಜೆಯ ದಿವಸ ಮಕ್ಕಳು ಒಂದು ಒಂದು ದಿನದ ರಜೆ, ಅರ್ಧ ಸಂಡೆಯ ಅರ್ಧ ದಿನದ ರಜೆಯನ್ನು ಅವರು ಹೀಗೆ ಈ ರೀತಿ ಕಳೆದ್ರು. ಸ್ವಲ್ಪ ಹೊತ್ತು ಮೀನು ಹಿಡಿಯುವುದು, ಸ್ವಲ್ಪ ಹೊತ್ತು ಈಜುವುದು ಎಲ್ಲ ಮಾಡಿ. ಇದಾಗಿತ್ತು ಮಕ್ಕಳ ಮೀನು ಹಿಡಿಯುವ ವಿಡಿಯೋ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಒಂದೇ ಟಲಿ ಹೋದ.
ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.
ಯಾರು?
ಅಲ್ಲಿವರೆಗೂ ಧನ್ಯವಾದಗಳು.
ದೊಡ್ಡಪ್ಪವಾ? ಹಾ, ಬನ್ನಿ ಬನ್ನಿ. ಹಾಗೆ ಬಾರ, ಆಗ ಬಂದಾಗೆ, ಆಗ ಬಂದಾಗೆ ಒಂದು ಕೈಯಲ್ಲಿ. ಬಾ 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 ಬಾ, ಸಾಕು ಬನ್ನಿ. ಆಗ ಬಂದಾಗೆ ಬಾರ, ಕೈ ಮೇಲೆ ಮಾಡಿಕೊಂಡು. ಕೈ ಸರ್ತ ಮಾಡಿಕೊಂಡು. ಹಾಗೆ ಹಾಗೆ ಹಾಗೆ. ಹಾ, ಹೋಗ್ತೀಯಾ ನೀನೊಂದು ಆಟ? ಹಾ, ವಿಡಿಯೋ ಮಾಡ್ತೇನೆ. ಕೊಡುವ.
Bye bye bye.
ಹತ್ತಿ ಬಂದ್ವಿ ಮಾರ್ರೆ ನಾವು.
ಈಜ್ತಾ ಇದ್ದಲ್ಲ.
ಒಲಿಂಪಿಕ್ ಅಲ್ಲ ಮಾರ್ರೆ, ಒಲಿಂಪಿಕ್ ಅಲ್ಲ ಮಾರ್ರೆ, ಒಲಿಂಪಿಕ್ ಅಲ್ಲ.
ಒಳಗಡೆ ಈಗ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ.
ಸ್ವಿಮ್ಮಿಂಗ್ ರೇಸ್ ಒಲಿಂಪಿಕ್ ಅಲ್ಲ, ಅವ್ನು ಸ್ವಿಮ್ಮಿಂಗ್ ಮಾಡಿದ್ದು.
ನಮಗೆ ಹೇಳಿ ಹೇಳಿ ಲಾಸ್ಟಿಗೆ ಇವರೇ ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಬಡಿತಾ ಇಲ್ಲ ಇವರಿಗೆ ಸ್ವಿಮ್ಮಿಂಗ್ ಮಾಡಿ ಮಾಡಿ.
ಬರ್ತೇನೆ ಬರ್ತೇನೆ. ಅಲ್ಲಿ ಎಂತ ಸಹ ಕೋಲ್ಡ್ ಇಲ್ಲ, ಅದೊಂಥರ ಟೂರಿಸ್ಟ್ ಅದೇ ಸಹ ಕೋಲ್ಡ್, ಬಿಸಿ ಬಿಸಿ ಸಹ ಉಂಟು ಅದು ನೀರು.
ನಂಗೆ ಬಿಸಿ ಇಲ್ಲ, ನಂಗೆ ಅಲ್ಲಿ ನಡ್ದಿತ್ತು ಅವಾಗ.